ನದಿಗೆ ಬಾಕ್ರಾ ಅಣೆಕಟ್ಟನ್ನು ಕಟ್ಟಲಾಗಿದೆ? ಬಾಕ್ರಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಬಾಕ್ರಾ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ಅಂದ್ರೆ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ. ಆಕಾಶ್ ಹೋಗಾರ್ ಅವರು, ರಾಜೇಶ್ ಅವರು, ಮೋಹನ್ ಅವರು. ಬಾಕ್ರಾ ಬೇರೆ, ನಂಗಲ್ ಬೇರೆ. ಬಾಕ್ರಾ ಇರೋದು ಹಿಮಾಚಲ ಪ್ರದೇಶದಲ್ಲಿ, ನಂಗಲ್ ಇರೋದು ಪಂಜಾಬದಲ್ಲಿ. ಬಾಕ್ರಾ ಇನ್ನೂರ ಇಪ್ಪತ್ತಾರು ಮೀಟರ್ ಎತ್ತರವಾಗಿದ್ರೆ ನಂಗಲ್ ಇಪ್ಪತ್ತೊಂಬತ್ತು ಮೀಟರ್ ಎತ್ತರವಾಗಿದೆ. ಈ ಬಾಕ್ರಾ ನಂಗಲ್ ಅಣೆಕಟ್ಟು ಇದನ್ನ ನಿರ್ಮಾಣ ಮಾಡಿದ ವರ್ಷ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ. ಯಾವ ನದಿಗೆ ಅಡ್ಡಲಾಗಿ ಅಂದ್ರೆ ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು. ಇದು ಪ್ರಥಮ ಪಂಚವಾರ್ಷಿಕ ಯೋಜನೆಯ ಕೊಡುಗೆಯಾಗಿದೆ. ಇದನ್ನ ಸಿಖ್ಖರ ಹತ್ತನೇ ಗುರುವಾಗಿರುವಂತ ಗೋವಿಂದ ಸಾಗರ ಅಣೆಕಟ್ಟು ಅಂತ ಕರೀತಾರೆ. ಗೋವಿಂದ ಸಾಗರ ಅಣೆಕಟ್ಟಂದ್ರು ಒಂದೇ, ಬಾಕ್ರಾ ನಂಗಲ್ ಅಣೆಕಟ್ಟಂದ್ರು ಒಂದೇ. ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಅಣೆಕಟ್ಟು. ಬಾಕ್ರಾ ಹಿಮಾಚಲ ಪ್ರದೇಶದಲ್ಲಿ, ನಂಗಲ್. ಹಾಗಾದ್ರೆ ಬಾಕ್ರಾ ನಂಗಲ್ ಅಣೆಕಟ್ಟಿನ ಅತಿ ಉದ್ದವಾದ ಕಾಲುವೆ ಯಾವುದು? ಎಕ್ಸಲೆಂಟ್, ಇಂದಿರಾ ಗಾಂಧಿ ಕಾಲುವೆ ನೋಡಿ. ಇಂದಿರಾ ಗಾಂಧಿ ಕಾಲುವೆ, ಇಂದಿರಾ ಗಾಂಧಿ ಕಾಲುವೆ. ಬಾಕ್ರಾ ನಂಗಲ್ ಅಣೆಕಟ್ಟಿನ ಅತ್ಯಂತ ಉದ್ದವಾಗಿರುವಂತ ಕಾಲುವೆ ಯಾವ್ದಂದ್ರ ಇಂದಿರಾ ಗಾಂಧಿ ಕಾಲುವೆ. ಈ ಇಂದಿರಾ ಗಾಂಧಿ ಕಾಲುವೆ ಅಷ್ಟು ಉದ್ದ ಎಷ್ಟಿದೆ ಅಂದ್ರೆ ಏಳುನೂರ ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು, ಯಾರವರು ಮೈಸೂರಿನ ಕಾರ್ಯಾಗಾರ ಸೂಪರ್ ಅನ್ನೋರು, thanks. ಏಳುನೂರ ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ಪಂಜಾಬ್, ಹರಿಯಾಣ, ರಾಜಸ್ಥಾನ್ ಈ ಮೂರು ರಾಜ್ಯಗಳಿಗೆ ನೀರಾವರಿ ಸೌಲಭ್ಯವನ್ನ ಕಲ್ಪಿಸುತ್ತದೆ. ನೆನ್ಪಿಡಿ, ಪಂಜಾಬ್, ಹರಿಯಾಣ ಮತ್ತೆ ರಾಜಸ್ಥಾನ್. ಹೌದು, ಪ್ರೆಸೆಂಟ್ ನಾನು ಮೈಸೂರಿನಲ್ಲಿ ನನ್ನ ಆತ್ಮೀಯ ಅತ್ಯಂತ ಉದ್ದವಾದ ಕಾಲುವೆ ಯಾವ್ದಂದ್ರ ಇಂದಿರಾ ಗಾಂಧಿ ಕಾಲುವೆ, ಏಳುನೂರ ಅರವತ್ತು ಕಿಲೋಮೀಟರ್ ಉದ್ದವಾಗಿದ್ದು ರಾಜಸ್ಥಾನ, ಪಂಜಾಬ್, ಹರಿಯಾಣ ರಾಜ್ಯಗಳಿಗೆ ನೀರಾವರಿ ಸೌಲಭ್ಯವನ್ನು ಕಲ್ಪಿಸ್ತದೆ. ಫರಕ್ಕ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಫರಕ್ಕ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಫರಕ್ಕ ಎಂಬ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? Important question.
ಸರಿಯಾದಂತ ಉತ್ತರ ಗಂಗಾ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ ನೋಡಿ. ಫರಕ್ಕ ಅಣೆಕಟ್ಟನ್ನ ಗಂಗಾ ನದಿಗೆ. ಅದಕ್ಕೆ ಭಾರತ ಮತ್ತು ಬಾಂಗ್ಲಾದೇಶಗಳ ಮಧ್ಯದಲ್ಲಿ ವಿವಾದಾತ್ಮಕವಾಗಿರುವಂತಹ ಅಣೆಕಟ್ಟು ಇದು. ಯಾವುದು? ಫರಕ್ಕ ಅಣೆಕಟ್ಟು. ಪಂಜಾಬ, ಮಹಾರಾಷ್ಟ್ರ, ಕೇರಳ, ಉತ್ತರ ಪ್ರದೇಶ್. ಒಂದಂತೂ ಕರೆಕ್ಟ್ ಇದೆ. ಒಂದನೇದ ರೈಟ್ ಅನ್ನು ನೋಡಿ. ಪಂಜಾಬ ಸೋನಾ ಮಸರಕ್ಕಿ ಫೇಮಸ್ ಆಗಿದೆ. ಅತಿ ಹೆಚ್ಚು ಸೋನಾ ಮಸರಕ್ಕಿ ಉತ್ಪಾದನೆ ಮಾಡೋದು ಪಂಜಾಬ್ ಆದ್ರೆ, ಮಹಾರಾಷ್ಟ್ರ ಆಲೂಗಡ್ಡೆ, ಕೇರಳ ತೆಂಗು, ಉತ್ತರ ಪ್ರದೇಶ ಏಕದಳ ಧಾನ್ಯಗಳು. ಏಕದಳ ಧಾನ್ಯಗಳಿಗೆ ಫೇಮಸ್ ಆದ ಇನ್ನೊಂದು ರಾಜ್ಯ ಅಂದ್ರೆ ಮಧ್ಯಪ್ರದೇಶ ನೋಡಿ. ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶಗಳು ಫೇಮಸ್ ಆಗಿವೆ. ಪಶ್ಚಿಮ ಬಂಗಾಳ ಸಹ. ಕಾಗೆ ಬಂಗಾರ, ಬಾಕ್ಸೈಟ, ಮ್ಯಾಂಗನೀಸ, ಲಿಗ್ನೈಟ್. ಕಾಗೆ ಬಂಗಾರ ಅಂದ್ರೆ ಯಾವುದು? ಅಬ್ರಕ, ಬಾಕ್ಸೈಟ್. ನೋಡಿ, ಇದು ಬಹಳ ಸಿಂಪಲ್ ಇದೆ ನೋಡಿ. ನೋಡಿದ ತಕ್ಷಣ ಆನ್ಸರ್ ಮಾಡಬಹುದು. ಸರಿಯಾದಂತ ಉತ್ತರ ಬಿ ಒನ್. ಬಾಕ್ಸೈಟ್ ಅಂದ್ರೆ ಅಲ್ಯೂಮಿನಿಯಂ ಕೈಗಾರಿಕೆಗಳು, ಕಾಗೆ ಬಂಗಾರ ವಿದ್ಯುತ್ ಉಪಕರಣಗಳು, ಮ್ಯಾಂಗನೀಸ್ ಮ್ಯಾಂಗನೀಸ್ ಎದಕ್ಕೆ ಫೇಮಸ್ ಆಗಿದೆ? ಉಕ್ಕು ಮತ್ತು ಕಬ್ಬಿಣದ ಕಾಠಿಣ್ಯತೆಯನ್ನು ಹೆಚ್ಚಿಸುವ ಸಲುವಾಗಿ ಮ್ಯಾಂಗನೀಸ್ ಅನ್ನು ಬಳಸ್ತಾರೆ. ಫೆರ್ಲುಸೈಟ ಬಹಳ ಫೇಮಸ್ ಆಗಿರುವಂತದ್ದು. ಲಿಗ್ನೈಟ ಶಾಖೋತ್ಪನ್ನ ಕೈಗಾರಿಕೆಗಳಿಗೆ ಪ್ರಸಿದ್ಧಿಯಾಗಿದೆ ನೋಡಿ. ಶಾಖೋತ್ಪನ್ನ ಕೈಗಾರಿಕೆಗಳಿಗೆ ಲಿಗ್ನೈಟ್. ಪ್ರಸಿದ್ಧವಾದಂತ ಅಲ್ಯೂಮಿನಿಯಂ ಕೈಗಾರಿಕೆಯ ಪ್ರಸಿದ್ಧವಾದ ಲೋಹ ಯಾವ್ದಂತ ಕೇಳಿದ್ದಾನೆ. ಯಾವ್ದಂದ್ರ ಫೆರುಲ್ಸೈಟ್.
Ferrule site, ferrule site famous ಇದೆ ನೋಡಿ. ಭತ್ತದ ಗದ್ದೆಯ ಮೂಲದಿಂದಾದ ಮೂಲದಿಂದಾಗುವ ಮುಖ್ಯ ಮಾಲಿನ್ಯಕಾರಕ ಯಾವುದು? ಸಿಂಪಲ್ ಕ್ವಶನ್, ಆನ್ಸರ್ ಮಾಡ್ತೀರಿ? C O, C O two, C H O, N H O. ಭತ್ತದ ಗದ್ದೆಯ ಮೂಲದಿಂದಾಗುವ ಮುಖ್ಯ ಮಾಲಿನ್ಯಕಾರಕ. Seventy one percent correct answer ಮಾಡಿದ್ದೀರಿ. C H four right answer ನೋಡಿ. C H four. O two, H two O, C N H two O, C six H twelve O four, C six H twelve O six. ಇದರಲ್ಲಿ ಮಾನವನ ಇಂಧನ ಯಾವುದು? ಮಾನವನ ಇಂಧನ ಯಾವುದು? ಇದರಲ್ಲಿ ಮಾನವನ ಇಂಧನ ಎಂದು ಯಾವುದನ್ನು ಕರೆಯುತ್ತಾರೆ? ತೋ ತೋ ಸರಿಯಾದಂತ ಉತ್ತರ ಗದ್ದಲ ಹಾಕಿ ಆನ್ಸರ್ ಹಾಕಿ. C six C six H twelve O six ನೋಡಿ. ಇದನ್ನ ಮಾನವನ ಇಂಧನ ಅಂತ ಕರೀತಾರೆ. ಮಾನವನ ಇಂಧನ ಅಂದ್ರೆ ಗ್ಲುಕೋಸ್. ಯಾರವರು? ಮೋಸ ದುದ್ದಿ ಅನ್ನೋರವರು. ಏನ್ ಮೋಸ ಮಾಡಿನಪ್ಪ? ಇದು ಬಹಳ ಸರ್ ರಿಪೀಟ್ ಆದ ಪ್ರಶ್ನೆ, ಇದನ್ನ ಕೇಳತ್ತಪ್ಪ. ಇದನ್ನ ಗ್ಲುಕೋಸ್. ಮಾನವನ ದೇಹದಲ್ಲಿ ಒಂದ್ ಹೊತ್ತು ನಾವು ಊಟ ಬಿಟ್ಟರು ಕೂಡ ನಮ್ಗೆ ಯಾಕೆ ನಮಗ್ ಸುಸ್ತಾಗಲ್ಲ, ಯಾಕೆ ನಮ್ಗೆ ಆಯಾಸ ಆಗಲ್ಲ ಅಂದ್ರ ಆಲ್ರೆಡಿ ನಮ್ಮ ದೇಹದಲ್ಲಿ ಗ್ಲುಕೋಸ್ ಪ್ರಮಾಣ ಜಾಸ್ತಿ ಇರುತ್ತೆ. ಆ ಗ್ಲುಕೋಸ್ ಪ್ರಮಾಣ ಜಾಸ್ತಿ ಇರುವುದರಿಂದ ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದ್ ದಿನ, ಆರು ದಿನ ಊಟ ಬಿಟ್ಟರು ಕೂಡ ಅವ್ರಿಗೆ ಏನಾಗಲ್ಲ ಅಂದ್ರ ಸುಸ್ತು ಅನ್ಸಂಗಿಲ್ಲ. ಯಾರವ್ರು ಬಿದ್ದು ಅಡ್ಡಾಡ್ ನಗರವರು? ಯಾರೋ ಸೈನ್ಸ್ ಹೇಳ್ರಿ ಸುಮ್ಮನವರು. ಗ್ಲುಕೋಸ್ ಮಾನವನ ಇಂಧನ ಅಂದ್ರ ಗ್ಲುಕೋಸ್, ಮಾನವನ ಉಸಿರು ಅಂದ್ರ ಆಕ್ಸಿಜನ್. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಯಾವ್ದಕ್ಕೆ ಫೇಮಸ್ ಆಗಿದೆ? ಕಾಜಿರಂಗ ಭಾರತದ ಗೇಂಡಾಮೃಗ, ಆನೆ, ಕರಡಿಗಳು, ಹುಲಿ. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಎದಕ್ಕೆ ಫೇಮಸ್ ಆಗಿದೆ ಅಂದ್ರ ಭಾರತದ ಗೇಂಡಾಮೃಗಗಳಿಗೆ ಫೇಮಸ್ ಆಗಿದೆ ನೋಡಿ. ಅದು ವಿಶೇಷವಾಗಿ ಎಂತ ಗೇಂಡಾಮೃಗಗಳಂದ್ರ ಏಕಕೊಂಬಿನ ಗೇಂಡಾಮೃಗಗಳು ಅಂತೇಳಿ ಕರಿತೀವಿ. ಏಕಕೊಂಬಿನ ಗೇಂಡಾಮೃಗ. ಗೇಂಡಾಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು? ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಾವಿರದ ಒಂಬೈನೂರ ಎಂಬತ್ತೈದು, ಸಾವಿರದ ಒಂಬೈನೂರ ಎಂಬತ್ತೇಳು, ಸಾವಿರದ ಒಂಬೈನೂರ ತೊಂಬತ್ತೆರಡು. ಏಕಕೊಂಬಿನ ಗೇಂಡಾಮೃಗ ಯೋಜನೆ ಜಾರಿಗೆ ಬಂದ ವರ್ಷ. ಏಕಕೊಂಬಿನ ಗೇಂಡಾಮೃಗ ಯೋಜನೆ ಜಾರಿಗೆ ಬಂದ ವರ್ಷ ಯಾವ್ದಂದ್ರ ಸಾವಿರದ ಒಂಬೈನೂರ ಎಂಬತ್ತೇಳು ನೋಡಿ, ನೈನ್ಟೀನ್ ಏಯ್ಟಿ ಸೆವೆನ್. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಏಕಕೊಂಬಿನ ಗೇಂಡಾಮೃಗ ಯೋಜನೆ ಜಾರಿಗೆ ಬಂತು. ಆ ಏಕಕೊಂಬಿನ ಗೇಂಡಾಮೃಗ ಯೋಜನೆ ನಮ್ಮ ಭಾರತ ದೇಶದ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂತ ಎರಡು ಪ್ರಧಾನವಾದ ರಾಷ್ಟ್ರೀಯ ಉದ್ಯಾನವನಗಳು. ಒಂದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ, ಇನ್ನೊಂದು ಮಾನಸ ರಾಷ್ಟ್ರೀಯ ಉದ್ಯಾನವನ. ಮಾನಸ ಮತ್ತು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಏಕಕೊಂಬಿನ ಗೇಂಡಾಮೃಗಗಳು ಕಂಡುಬರುತ್ತವೆ, ಫೇಮಸ್. ಸುಂದರ್ಭದಲ್ಲಿ ಬಂಧನದಲ್ಲಿ ಕಂಡುಬರುವಂತ ಅರಣ್ಯದ ವಿಧ ಯಾವುದು? ಸುಂದರ್ಬನ್ ಅನ್ನುವಂತ ಪ್ರದೇಶದಲ್ಲಿ ಕಂಡುಬರುವಂತ ಅರಣ್ಯದ ವಿಧ ಯಾವುದು? Seventy eight percent correct answer ಮಾಡಿದ್ದೀರಿ. ಮ್ಯಾಂಗ್ರೋವ್ಸ್ ಅರಣ್ಯಗಳು ಕಂಡು ಬರ್ತವೆ ನೋಡಿ, ಮ್ಯಾನ್ಗ್ರೋವ್, ಮ್ಯಾನ್ಗ್ರೋವ್ ಅರಣ್ಯಗಳು. ಮ್ಯಾಂಗ್ರೋವ್ ಅರಣ್ಯಗಳು ಎಲ್ಲಿ ಕಂಡು ಬರ್ತಾವ ಅಂದ್ರ ಎಲ್ಲೆಲ್ಲಿ ಸಮುದ್ರದ ದಂಡೆ ಇದೆಯೋ ಸಮುದ್ರದ ದಡದಲ್ಲಿ ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯ ಕಂಡು ಬರ್ತದೆ. ನದಿ ಸಾಗರ ಸಮುದ್ರ ಸರೋವರ ಸೇರುವಾಗ ತನ್ನ ಮುಖದಲ್ಲಿ ನಿರ್ಮಾಣ ಮಾಡುವ ಭೂಮಿಯನ್ನ ನದಿ ಮುಖಜ ಭೂಮಿ ಅಂತ ಕರಿತೀವಿ. ಆ ರಿವರ್ ಡೆಲ್ಟಾ ನದಿ ಮುಖಜ ಭೂಮಿಗಳಲ್ಲಿ ಅರಣ್ಯ ಕಂಡು ಬರ್ತದೆ. ಉದಾಹರಣೆ ಪಶ್ಚಿಮ ಬಂಗಾಳದ ಸುಂದರ್ಬನ್, ಒಡಿಶಾ ರಾಜ್ಯದ ಬೈತಾರ ಕನ್ನಿಕಾ, ಒಡಿಶಾ ರಾಜ್ಯದ ಬೈತಾರ ಕನ್ನಿಕಾ, ತಮಿಳುನಾಡಿನ ಪೇಶಾವರ್, ಕೇರಳ ರಾಜ್ಯದ ಅಷ್ಟಮುಡಿ ಮತ್ತು ವೆಂಬಮುಡಿ, ಪಶ್ಚಿಮ ಬಂಗಾಳದ ಸುಂದರ್ಬನ್, ಒಡಿಶಾ ರಾಜ್ಯದ ಬೈತಾರ ಕನ್ನಿಕಾ, ತಮಿಳುನಾಡಿನ ಚಿದಂಬರಂ ಬಳಿ ಪೇಶಾವರಂ, ಕರ್ನಾಟಕ ರಾಜ್ಯದ ಕುಂದಾಪುರ, ಮಹಾರಾಷ್ಟ್ರದ ರತ್ನಾಗಿರಿ, ಗುಜರಾತ್ ರಾಜ್ಯದ ಕಾತೇವಾಡ, ಗುಜರಾತ್ ರಾಜ್ಯದ ಕಾತ್ಯವಾಡ, ಮಹಾರಾಷ್ಟ್ರದ ರತ್ನಾಗಿರಿ, ಕರ್ನಾಟಕ ರಾಜ್ಯದಲ್ಲಿ ಕುಂದಾಪುರ, ಅಷ್ಟಮುಡಿ ಮತ್ತು ವೆಂಬ ವೆಂಬಮುಡಿ, ಪೇಶಾವರಂ, ಬೈತಾರ ಕನ್ನಿಕ ಮತ್ತು ಸುಂದರ್ಬನ್ ಇವೆಲ್ಲ ಭಾರತ ದೇಶದಲ್ಲಿ ಕಂಡುಬರುವ ಪ್ರಮುಖವಾಗಿರುವಂತ ಮ್ಯಾಂಗ್ರೋವ್ಸ್ ಅರಣ್ಯ. ನಮ್ಮ ದೇಶದಲ್ಲಿ ಮ್ಯಾಂಗ್ರೋವ್ಸ್ ಅರಣ್ಯದ ಪ್ರಮಾಣ ಎಷ್ಟಿದೆ ಗೊತ್ತಾ? ನಾಲ್ಕು ಸಾವಿರದ ಎರಡು ನೂರು ಚದರ ಕಿಲೋಮೀಟರ್ ಅರಣ್ಯ ಪ್ರದೇಶ ಇದೆ. ಈ ಕಟ್ಟಿಗೆಯನ್ನು ಎದಕ್ ಬಳಸ್ತಾರ ಅಂದ್ರ ಹಡಗು ನಿರ್ಮಾಣ ಮಾಡಲು ಬಳಸ್ತಾರೆ, ಬೆಂಕಿ ಪಟ್ಟಣವನ್ನು ತಯಾರಿಸಲು ಬಳಸ್ತಾರೆ, ಚಂಡಮಾರುತಗಳನ್ನು ತಡೆಗಟ್ಟುವ ಸಲುವಾಗಿ ಬಳಸ್ತಾರೆ, ಮಣ್ಣಿನ ಸವಕಳಿ ತಡೆಗಟ್ಟುವ ಸಲುವಾಗಿ ಬಳಸ್ತಾರೆ ಈ ಅರಣ್ಯವನ್ನ. ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ. ಆಮ್ಲ ಮಳೆಗೆ ಮುಖ್ಯ ಕಾರಣ ಏನು? ನೀರಿನ ಮಾಲಿನ್ಯ, ವಾಯು ಮಾಲಿನ್ಯ, ಮಣ್ಣಿನ ಮಾಲಿನ್ಯ, ಮೇಲಿನ ಎಲ್ಲವೂ. ಯಾಕೆ ಆಮ್ಲ ಮಳೆಯ ನಮ್ಮ ದೇಶದಲ್ಲಿ ಈ ಒಂದು ಆಮ್ಲ ಮಳೆ ಆಗ್ತದ ಅನ್ನೋದಕ್ಕ? ಆಮ್ಲ ಮಳೆಗೆ ಮುಖ್ಯ ಕಾರಣ ಏನು? ಸರಿಯಾದಂತ ಉತ್ತರ ವಾಯು ಮಾಲಿನ್ಯ, ರೈಟ್ ಆನ್ಸರ್ ನೋಡಿ. ಮೇಲಿನ ಎಲ್ಲವೂ ಯಾಕದು? ಸರಿಯಾದಂತ ಉತ್ತರ ವಾಯು ಮಾಲಿನ್ಯ ಇದೆಯಲ್ಲ, ಸರಿ ಉತ್ತರ ವಾಯು ಮಾಲಿನ್ಯ. ಆಮ್ಲ ಮಳೆಗೆ ಮುಖ್ಯ ಕಾರಣ ಏನಂದ್ರೆ ವಾಯು ಮಾಲಿನ್ಯ, ಸರಿಯಾಗಿರುವಂತ ಉತ್ತರ. ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು? ಮಿಥೇನ್, ಮಿಥೈಲ್ ಅಸೋಸೆನೇಟ್, ಗಂಧಕ ಡೈಆಕ್ಸೈಡ್, ಎಲ್ಲವೂ. ಕರೆಕ್ಟ್ ಆನ್ಸರ್ ಮಾಡಿ ನೋಡೋಣ. ಬಹಳಷ್ಟು ದುರ್ಘಟನೆ ನಡೀತದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ. ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾದ ಅನಿಲ ಯಾವುದು? ಸರಿಯಾದಂತ ಉತ್ತರ ಮಿಥೈಲ್ ಅಸೋಸೈನೇಟ್ ಅನ್ನುವಂಥದ್ದು ಈ ಭೂಪಾಲ ಅನಿಲ ದುರಂತಕ್ಕೆ ಕಾರಣವಾಗಿರುವಂತ ಒಂದು ಅನಿಲ ಅಂತ ಹೇಳಿ ಗುರುತಿಸ್ತೀವಿ. ಇತ್ತೀಚೆಗೆ ಆಂಧ್ರ ಪ್ರದೇಶದಲ್ಲಿ ಕೂಡ ಇದೇ ತರದ ಒಂದು ಘಟನೆ ನಡೀತು, ನಿಮ್ಗೆಲ್ಲ ಗೊತ್ತದೆ. ಬಹಳಷ್ಟು ಡೇಂಜರಸ್. ಅಡಿಗೆ ಅನಿಲ ಏನು ನಾವು ಮನೆಗಳಲ್ಲಿ ಬಳಸ್ತೀವಲ್ಲ, ಅಡಿಗೆ ಅನಿಲದಲ್ಲಿ ಅದರ ಸ್ಮೆಲ್ ಯಾಕೆ ಗೊಂಬೆ ಚಿತ್ರ ಮುಂದೋಲೆ? ಆಯ್ತಾಯ್ತು, ಕೇಳಲ್ಲ ಕೇಳಲ್ಲ, ಆಯ್ತಾಯ್ತು. ಸಾಕಷ್ಟು ಬಾರಿ F D S D ಕೇಳ್ಯಾನಂತೇಳಿ ನಿಮಗ ಅದನ್ನ ಕೇಳ್ತಾ ಇದ್ದೀನಿ ಅಷ್ಟಿನ. ಹ್ಮ್ ಸರಿಯಾದಂತ ಉತ್ತರ ಇಥೈಲ್ ಮರ್ಕ್ಯಾಪ್ಟನ್ ನೋಡಿ. ನಾ ಕೇಳೋದು ಅಡಿಗೆ ಅನಿಲದಲ್ಲಿ ಅಂದ್ರೆ ಮನೆಯಲ್ಲಿ ಬಳಸುವಂತ ಗ್ಯಾಸ್ ಇದೆಯಲ್ಲ, ಆ ಗ್ಯಾಸಿನ ಸ್ಮೆಲ್ ಗೊತ್ತಾಗಲಿ ಅಂತೇಳಿ ಬಳಸುವಂತ ರಾಸಾಯನಿಕ ವಸ್ತು ಯಾವ್ದಂದ್ರ ಇಥೈಲ್ ಮರ್ಕ್ಯಾಪ್ಟನ್. ಇಥೈಲ್ ಮರ್ಕ್ಯಾಪ್ಟನ್ ಅನ್ನುವಂತ ಒಂದು ಗ್ಯಾಸ್ ಅನ್ನು ಬಳಸಲಾಗ್ತದೆ, ಅಂದ್ರ ಆ ಅಡಿಗೆ ಅನಿಲದ ಸ್ಮೆಲ್ ಗೊತ್ತಾಗಲಿ ಅಂತೇಳಿ.
ಅದು ಹೋಲಿ. ಈ ಅಡಿಗೆ ಅನಿಲ ಬಿ ಪಿ ಎಲ್ ನಾವು ಏನು ಗ್ಯಾಸ್ಗಳನ್ನು ಬಳಸ್ತೀವಲ್ಲ, ಗ್ಯಾಸ ಯಾವ ರೂಪದಲ್ಲಿ ಇರ್ತದ? ಅದು ಘನ ರೂಪದಲ್ಲಿ ಇರ್ತದೆ, ದ್ರವ ರೂಪದಲ್ಲಿ ಇರ್ತದೆ, ಅನಿಲ ರೂಪದಲ್ಲಿ ಇರ್ತದ, ಮೇಲಿನ ಎಲ್ಲವೂ. ಅಡಿಗೆ ಮನೆಯಲ್ಲಿ ನಾವು ಏನು ಬಳಸ್ತೀವಲ್ಲ ಗ್ಯಾಸ್ಗಳು, ಆ ಎಚ್ ಪಿ ಗ್ಯಾಸ್ ಆಗಲಿ ಯಾವುದೇ ಇಂಡಿಯನ್ ಗ್ಯಾಸ್ ಆಗಲಿ, ಆ ಗ್ಯಾಸ್ ಯಾವ ರೂಪದಲ್ಲಿ ಇರ್ತದೆ ಅಂತ ಕ್ವಶನ್ ಆಗಿದೆ. ಘನ, ದ್ರವ, ಅನಿಲ, ಮೇಲಿನ ಎಲ್ಲವೂ. ಸರಿಯಾದ ನೀವು ಆ ಅನಿಲ್ ಅಂತ ಯಾಕೆ ಅನ್ಬೇಕು ಸರ್ ನಮಗ? ಸರಿಯಾದಂತ ಉತ್ತರ ದ್ರವ ರೂಪದಲ್ಲಿ ಇರ್ತದೆ. ದ್ರವ ರೂಪದಲ್ಲಿ ಗ್ಯಾಸ್ಗಳು ಆ ಆ ಒಳಗಿರುವಂತ ಇದು ಅದಲ್ಲ, ಅದು ಯಾವ ರೂಪದಲ್ಲಿ ಇರ್ತದಂದ್ರ ದ್ರವ ರೂಪದಲ್ಲಿ ಇರ್ತದೆ. ಅದರ ಸ್ಮೆಲ್ ಗೊತ್ತಾಗಲಿ ಅಂತೇಳಿ ಬರ್ಸುವಂತ ಒಂದು ವಿಶಿಷ್ಟವಾಗಿರುವಂತ ಅನಿಲ ಯಾವುದು ಅಂತ ಕೇಳ್ತಾನೆ, ಇಥೈಲ್ ಮರ್ಕ್ಯಾಪ್ಟನ್ ಅನ್ನುವಂಥದ್ದು. ಬೇಸಿಗೆ ದಿನಮಾನಗಳಲ್ಲಿ ಬ್ಯೂಟೇನ್ ಬಳಸಿದರೆ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಪ್ರೊಪೈನ್ ಬಳಸ್ತಾರೆ. ನಮ್ಗೆ ಯಾಕೆ ಬೇಕು ಎಲ್ಲ ಸುಮ್ಮನೆ ಜೋಗ್ರಫಿ ಹೇಳ್ತೀನಿ. ಆಯ್ತಾಯ್ತಾಯ್ತು, ಇನ್ನ ಮೇಲೂ ಕೇಳಂಗಿಲ್ಲ. ಆಯ್ತಾಯ್ತು. ಭಾರತೀಯ ನಿರ್ದಿಷ್ಟವಾದ ಸಮಯ ಮತ್ತು ಗ್ರೀನ್ವಿಚ್ ನಿರ್ದಿಷ್ಟವಾದ ಸಮಯಗಳ ನಡುವಿನ ವ್ಯತ್ಯಾಸ ಎಷ್ಟು? ಮೈನಸ್ ನಾಲ್ಕು ಗಂಟೆ ಮೂವತ್ತು ನಿಮಿಷ, ಮೈನಸ್ ಐದು ಗಂಟೆ, ಪ್ಲಸ್ ಐದು ಗಂಟೆ ಮೂವತ್ತು ನಿಮಿಷಗಳು, ಪ್ಲಸ್ ಆರು ಗಂಟೆ ಮೂವತ್ತು ನಿಮಿಷಗಳು. ಸರಿಯಾದಂತ ಉತ್ತರ ಐದು ಗಂಟೆ ಮೂವತ್ತು ನಿಮಿಷ ರೈಟ್ ಆನ್ಸರ್. ಹೌದು. ಅಖಂಡ ಭೂಮಿಯನ್ನು ಪರಿಗಣಿಸಿದಾಗ ಭೂಮಿಯ ಮೇಲೆ ಸಮಯ ನಿರ್ಧಾರ ಮಾಡೋದು ಯಾವಂದ್ರೆ G M T. G M T G M T ಅಂದ್ರೆ ಏನು? ಗ್ರೀನ್ವಿಚ್ ಮೆರಿಡಿಯನ್ ಟೈಮ್ ಅಂತ ಕರಿತೀವಿ. ಗ್ರೀನ್ವಿಚ್ ಮೆರಿಡಿಯನ್ ಟೈಮ್ ಇದು ಇದೆಯಲ್ಲ, ಇದು ಎಂಬತ್ತೆರಡೂವರೆ ಪೂರ್ವ ರೇಖಾಂಶ. ಇದು ಈ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ ಅಂದ್ರೆ ಒಂದೇ, ಮುನ್ನೂರ ಮೂವತ್ತು ನಿಮಿಷ ಅಂದ್ರೆ ಒಂದೇ, ಐದು ಗಂಟೆ ಮೂವತ್ತು ನಿಮಿಷ ಅಂದ್ರೆ ಒಂದೇ. ಯಾಕಂದ್ರ ಜೀರೋ ಡಿಗ್ರಿಯಿಂದ ಪೂರ್ವಕ್ಕೆ ಹೋದಂಗ ನಾಲ್ಕು ನಾಲ್ಕು ನಿಮಿಷ ಪ್ಲಸ್ ಮಾಡ್ತಾ ಹೋಗ್ಬೇಕದು. ಪ್ರತಿ ಎರಡು ರೇಖಾಂಶಗಳ ಮಧ್ಯದ ಅಂತರ ಎಷ್ಟಂದ್ರೆ ನಾಲ್ಕು ನಿಮಿಷ. ಎಂಬತ್ತೆರಡೂವರೆ ಅಂತ ನಾನು ಈ ತರನು ಬರಿಬೋದಲ್ಲ, ಎಂಬತ್ತು ಪ್ಲಸ್ ಎರಡು ಪ್ಲಸ್ ಅರ್ಧ ಒಂದ್ ರೇಖಾಂಶ ಅಂದ್ರೆ ನಾಲ್ಕು ನಿಮಿಷ, ಅರ್ಧ ರೇಖಾಂಶ ಅಂದ್ರೆ ಎರಡು ನಿಮಿಷ, ಒಂದ್ ರೇಖಾಂಶ ಅಂದ್ರೆ ನಾಲ್ಕು ನಿಮಿಷ, ಎರಡು ರೇಖಾಂಶ ಅಂದ್ರೆ ಎಂಟು ನಿಮಿಷ, ಎಂಟ್ ನಾಲ್ಕಲೆ ಮೂವತ್ತೆರಡು, ಮುನ್ನೂರ ಇಪ್ಪತ್ತು ನಿಮಿಷ. ಒಟ್ಟು ಕೂಡಿಸಿದ್ರೆ ಮುನ್ನೂರ ಮೂವತ್ತು, ಎಂಟು ಎರಡು ಹತ್ತು, ಮುನ್ನೂರ ಇಪ್ಪತ್ತು, ಎಂಟು ಎರಡು, ಎಂಟು ಎರಡು ಹತ್ತು, ಕೈಲ ಬಂತು ಒಂದು, ಎರಡು ಒಂದು ಮೂರು ಮೂರು, ಮುನ್ನೂರ ಮೂವತ್ತು, ಐದು ಗಂಟೆ ಮೂವತ್ತು ನಿಮಿಷ, ಎಲ್ಲ ಒಂದೇ ಅಲ್ಲವು. ಅದಕ್ಕ ಜಿ ಎಂ ಟಿಗಿಂತ ಭಾರತ ದೇಶದ ಸಮಯ ಎಷ್ಟು ಗಂಟೆ ಮುಂದಿರ್ತಂದ್ರ ಐದು ಗಂಟೆ ಮೂವತ್ತು ನಿಮಿಷ ಮುಂದಿರುತ್ತದೆ. ಜಿ ಎಂ ಟಿಗಿಂತ ಭಾರತ ದೇಶದ ಸಮಯ ಐದು ಗಂಟೆ ಮೂವತ್ತು ನಿಮಿಷ ಇರ್ತದ. ಸರ್ ಮತ್ತೆ ಇದನ್ನ ಎಂಬತ್ತೆರಡುವರೆನೇ ಹೆಂಗ್ ತೊಗೊಂಡ್ರಿ? ಇದು ಬೆಂಕಿ ನಮ್ಗೆ ಗೊತ್ತಾಗಲಿಲ್ಲ. ಅದನ್ನ ಯಾಕೆ ತೊಗೊಂಡೆ ಅಂದ್ರ ಭಾರತ ದೇಶ ಅರವತ್ತ ಏಳು ಪೂರ್ವ ರೇಖಾಂಶದಿಂದ ತೊಂಬತ್ತೆಂಟು ಪೂರ್ವ ರೇಖಾಂಶಗಳ ಮಧ್ಯೆ ಹಂಚಿಕೆಯಾಗಿದೆ. ಅರವತ್ತೆಂಟು ಪೂರ್ವ ರೇಖಾಂಶದಿಂದ ತೊಂಬತ್ತೇಳು ಪೂರ್ವ ರೇಖಾಂಶಗಳ ಮಧ್ಯೆ ಭಾರತ ಹಂಚಿಕೆಯಾಗಿದೆ. ಅರವತ್ತೆಂಟು ಪೂರ್ವ ರೇಖಾಂಶ, ತೊಂಬತ್ತೇಳು ಪೂರ್ವ ರೇಖಾಂಶ, ಎರಡು ಕೂಡ್ಸಮಲ್ಲ. ಅರವತ್ತೆಂಟು ತೊಂಬತ್ತೇಳು ಕೂಡಿಸಿದೇವಂದ್ರ ಎಂಟು ಏಳು ಹದಿನೈದು, ಕೈಲ ಬಂತು ಒಂದು, ಒಂಬತ್ತು ಒಂದು ಹತ್ತು ಆರು ಹದಿನಾರು, ಒಂದೂರ ಅರವತ್ತೈದು, ನೂರ ಅರವತ್ತೈದರ ಅರ್ಧ ಬೈಟು ಎರಡು ಒಂದಲೇ ಎರಡು ಎಂಟ್ಲೆ ಎರಡು ಎರಡ್ಲೆ ಬೈಟು ಎಂಬತ್ತೆರಡೂವರೆ. ಹೌದಲ್ಲ? ಈಗ ಹೊಲ ಲೆಕ್ಕ ಮಾಡ್ತಿರ್ತೀವಿ ನಾವು. ಹೊಲ ಲೆಕ್ಕ ಮಾಡಿದಾಗ ಕರೆಕ್ಟ್ ಅರ್ಧ ಅರ್ಧ ಕಟ್ ಮಾಡ್ತೀವಿಲ್ಲ ನಾವು. ಈ ಹೊಲ ಎಷ್ಟು ಕಟ್ ಆಗ್ಯದ ಅಂತಂದಾಗ ಅಲ್ಲೇ ಅದ್ ನೀನೇ ನೋಡಂದ್ರ ಅಲ್ಲೇ ಆದಲ್ಲ ನೀನೇ ನೋಡು. ಅರವತ್ತೆಂಟು ತೊಂಬತ್ತೇಳರ ಅರ್ಧ ಎಷ್ಟಿದೆ ಅಂತಂದ್ರೆ ಎಂಬತ್ತೆರಡೂವರೆ. ಈ ಎಂಬತ್ತೆರಡೂವರೆ ಎಂಬತ್ತೆರಡೂವರೆ ಎಂಬತ್ತು ಎರಡೂವರೆ ಅಂದ್ರೆ ಪಾಯಿಂಟ್ ಅಂದಂಗೆ ಇದು, ಎಂಬತ್ತೆರಡು ಪಾಯಿಂಟ್ ಅಂದಂಗೆ ಇದು. ಐದು ಐದು ಹತ್ತು, ಕೈಲ ಬಂತು ಒಂದು, ಎರಡು ಎರಡು ನಾಲ್ಕು ಒಂದು ಐದು, ಎಂಟು ಏಳು ಹದಿನಾರು, ಮತ್ತು ಅಲ್ಲಿಗೆ ಬತ್ತಲ್ಲ ಹೊಳ್ಳಿ. ನಾವು ಏನೇ ಇದ್ರೂ ಕರೆಕ್ಟೇ ಅದು. ನೆಕ್ಸ್ಟ್, ನಮಗೆ ಗೊತ್ತಿರುವ ಅತ್ಯಂತ ಕಠಿಣವಾದ ವಸ್ತು ಯಾವುದು? ನಮಗೆ ಗೊತ್ತಿರುವಂತ ಅತ್ಯಂತ ಕಠಿಣವಾದ ವಸ್ತು ವಜ್ರ, boron carbide, aluminium carbide, silicon carbide. ಸರಿಯಾದಂತ ಉತ್ತರ ವಜ್ರ. ರೈಟ್ ಆನ್ಸರ್ ನೋಡಿ, ವಜ್ರ ಸರಿಯಾಗಿರುವಂತ ಉತ್ತರ. ನಮಗೆ ಗೊತ್ತಿರುವ ಅತ್ಯಂತ ಕಠಿಣವಾದ ವಸ್ತು ಯಾವ್ದಂದ್ರೆ ವಜ್ರ.
ಇಂಗಾಲದ ಬಹುರೂಪ ಯಾವುದು? ಇಂಗಾಲದ ಬಹುರೂಪ ಯಾವುದು? ಇಂಗಾಲದ ಬಹುರೂಪನೂ ವಜ್ರ ನೋಡಿ. ಇಂಗಾಲದ ಬಹುರೂಪ ಇದೆಯಲ್ಲ, ಇದು ಕೂಡ ವಜ್ರನೇ. ಈ ಕೆಳಗಿನಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿ ಅಲ್ಲ? ಘಟಪ್ರಭಾ, ಮಲಪ್ರಭಾ, ಭೀಮಾ, ಭದ್ರಾ. ಸರಿಯಾದಂತ ಉತ್ತರ ಭದ್ರಾ ನೋಡಿ. ತುಂಗಾ ಮತ್ತು ಭದ್ರಾ ಅಂತ ಕರಿತೀವಲ್ಲ, Ghataprabha, Malaprabha, Bhima right answer. Gokak ಜಲಪಾತ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ? ಗೋಕಾಕ್ ಫಾಲ್ಸ್ ಬಾಯ್. ಶಬಾಷ್. ಘಟಪ್ರಭಾ ನದಿಯಿಂದ ಗೋಕಾಕ್ ಜಲಪಾತ ನಿರ್ಮಾಣಗೊಂಡಿದೆ. ನವಿಲುತೀರ್ಥ ಡ್ಯಾಮ್, ನವಿಲುತೀರ್ಥ ಡ್ಯಾಮ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ? ನವಿಲುತೀರ್ಥ ಡ್ಯಾಮ್ ಯಾವ ನದಿಯಿಂದ ನಿರ್ಮಾಣಗೊಂಡಿದೆ ಅಂದ್ರ ಮಲಪ್ರಭಾ ನದಿಯಿಂದ ನಿರ್ಮಾಣಗೊಂಡಿದೆ ಅಂತ. ನವಿಲುತೀರ್ಥ ಡ್ಯಾಮ್ ಯಾವ ನದಿಯಿಂದ ಅಂದ್ರ ಮಲಪ್ರಭಾ ನದಿಯಿಂದ ನಿರ್ಮಾಣಗೊಂಡಿದೆ. ಭಾರತ ದೇಶದಲ್ಲಿ ಅರಾವಳಿ ಬೆಟ್ಟಗಳದಾವೆ, ಕರೆಕ್ಟಾ? ಇದು ಒಂದರ ಮ್ಯಾಗ ಹಾಕಿಬಿಡ್ಬೋದಲ್ಲ ಆನ್ಸರ್. ಶಬಾಷ್. ಭಾರತ ದೇಶದಲ್ಲಿ ಅರಾವಳಿ ಬೆಟ್ಟಗಳು, ಸ್ವಿಟ್ಜರ್ಲ್ಯಾಂಡದಲ್ಲಿ ಆಲ್ಪ್ಸ್ ಪರ್ವತಗಳು, ಸೈಬೇರಿಯಾ ದೇಶದಲ್ಲಿ ಆಲ್ಡ್ ಪರ್ವತಗಳು, ಚೀಲಿ ದೇಶದಲ್ಲಿ ಆಂಡಿಸ್ ಪರ್ವತಗಳು. ಜಗತ್ತಿನಲ್ಲಿ ಅತ್ಯಂತ ಉದ್ದವಾದ ಮಡಿಕೆ ಪರ್ವತಗಳು ಯಾವಂದ್ರೆ ಆಂಡಿಸ್ ಪರ್ವತಗಳು. ಅತಿ ಎತ್ತರವಾದ ಮಡಿಕೆ ಪರ್ವತಗಳಂದ್ರೆ ಹಿಮಾಲಯ. ಕೇರಳ, ಮಹಾರಾಷ್ಟ್ರ, ಪಂಜಾಬ್, ಗುಜರಾತ್. ಇದು ಕೂಡ ಬಹಳ ಸಿಂಪಲ್ ಆಗಿರುವಂತ ಪ್ರಶ್ನೆ. ಆನ್ಸರ್ ಮಾಡ್ತೀರಿ ಇದನ್ನ? ಮೇಡಮ್ ಆನ್ಸರ್ ಮಾಡಿ. ಕೇರಳ, ಮಹಾರಾಷ್ಟ್ರ, ಪಂಜಾಬ್, ಗುಜರಾತ್. ಶಬಾಷ್, very good. Seventy two percent correct answer ಮಾಡಿದ್ದೀರಿ. ಕೇರಳ ರಾಜ್ಯದಲ್ಲಿ ತಯ್ಯಮ್ಮ, ಮಹಾರಾಷ್ಟ್ರದಲ್ಲಿ ಲಾವಣಿ, ಪಂಜಾಬದಲ್ಲಿ ಬಾಂಗ್ರಾ, ಗುಜರಾತ್ ರಾಜ್ಯದಲ್ಲಿ ಗರ್ಭಾ.
ಟಿಮ್ ಟಿಮ್ ರಾಜ್ಯದಲ್ಲಿ ತಾರಾಪುರ ನ್ಯೂಕ್ಲಿಯರ್ ಶಕ್ತಿ ಸ್ಥಾವರವನ್ನು ನಿರ್ಮಾಣ ಮಾಡಲಾಗಿದೆ. ತಾರಾಪುರ ಅನ್ನುವಂಥ ಒಂದು ಅಣುವಿದ್ಯುತ್ ಸ್ಥಾವರ ಇದೆಯಲ್ಲ, ಅದು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ರಾಜಸ್ಥಾನದಲ್ಲಿ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ, ತಮಿಳುನಾಡಲ್ಲಿ. ಮಹಾರಾಷ್ಟ್ರ ರೈಟ್ ಆನ್ಸರ್. ನಮ್ಮ ದೇಶದ ಮೊಟ್ಟ ಮೊದಲ ಅಣುವಿದ್ಯುತ್ ಸ್ಥಾವರ ಇದು. ಭಾರತ ದೇಶದ ಮೊದಲ ಅಣುವಿದ್ಯುತ್ ಸ್ಥಾವರ ಯಾವಂದ್ರ ತಾರಾಪುರ. ತಾರಾಪುರ ಎಲ್ಲಿದೆ ಅಂದ್ರ ಮಹಾರಾಷ್ಟ್ರದಲ್ಲಿ ಕಂಡು ಬರ್ತದೆ. ಕಲ್ಪಕ್ಕಂ ಅನ್ನುವಂಥ ಅಣುವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿದೆ? ಕಲ್ಪಕ್ಕಂ ಎಂಬ ಅಣುವಿದ್ಯುತ್ ಸ್ಥಾವರ ಸರಿಯಾದಂತ ಉತ್ತರ ತಮಿಳುನಾಡಲ್ಲಿ ಕಂಡು ಬರ್ತದೆ ನೋಡಿ. ಕಲ್ಪಕ್ಕಂ ಅನ್ನುವಂಥ ಒಂದು ಅಣುವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿದೆ ಅಂದ್ರೆ ತಮಿಳುನಾಡಲ್ಲಿ. ಕೈಗಾ ಅಣುವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿ? ಕೈಗಾ ಅಣುವಿದ್ಯುತ್ ಸ್ಥಾವರ, ಕೈಗಾ ಅಣುವಿದ್ಯುತ್ ಸ್ಥಾವರ ಯಾವ ರಾಜ್ಯದಲ್ಲಿ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಕಂಡು ಬರ್ತದೆ. ಎರಡು ಸಾವಿರದಲ್ಲಿ ಸ್ಥಾಪನೆಯಾಗಿದ್ದು ಯಾವ ನದಿಯ ದಡದ ಮೇಲೆ ಇದೆ ಅಂದ್ರೆ ಕಾಳಿ ನದಿಯ ದಡದ ಮೇಲೆ ಕಂಡು ಬರ್ತದೆ ಕೈಗಾ. ಓಕೆ.